ವೀಕ್ಷಕರೇ ನಮಸ್ಕಾರ. ನಾವಿವತ್ತು ಕೋಟದ ಪುರವಾಸಿನಿ ಹಲವು ಮಕ್ಕಳ ತಾಯಿ ಅಮೃತೇಶ್ವರಿಯ ಸನ್ನಿಧಾನದಲ್ಲಿದ್ದೇವೆ. ಅಮೃತೇಶ್ವರಿಯಿಂದ ಕೇವಲ 100 ಮೀಟರ್ ಭಾಗದಲ್ಲಿ ವಿನಾಯಕ ಮೂರ್ತಿಯನ್ನ ಸ್ಥಾಪಿಸುತ್ತಿರುವಂತಹ ನಮ್ಮ ಸ್ನೇಹಿತರ ಮನೆಗೆ ನಾವಿವತ್ತು ಬಂದಿದ್ದೇವೆ. ವೀಕ್ಷಕರೇ, ನಾಳೆ ದಿನ ಗೌರಿ ಹಬ್ಬ, ನಾಡಿದ್ದು ಗಣೇಶ ಚತುರ್ಥಿಯ ಪ್ರಯುಕ್ತವಾಗಿ ಒಂದಿಷ್ಟು ಗಣಪತಿಯ ವಿಗ್ರಹಗಳನ್ನ ಇಲ್ಲಿಂದ ತಗೊಂಡು ಹೋಗ್ತಾರೆ. ತಗೊಂಡೋಗಿ ದೇವಸ್ಥಾನಗಳಲ್ಲಿ ಮತ್ತು ಮನೆಗಳಲ್ಲಿ ಇಟ್ಟು ಪೂಜೆ ಮಾಡುವಂತಹ ಪದ್ಧತಿ ಇದೆ. ಹಾಗೆ ಇವತ್ತು ಇಲ್ಲಿರುವಂತಹ ಒಂದಷ್ಟು ದೇವರ ವಿಗ್ರಹಗಳನ್ನ ನೋಡುವಂತಹ ಮತ್ತೆ ತಯಾರು ಮಾಡುವ ರೀತಿ ನೀತಿಗಳನ್ನ ನೋಡುವಂತ ಹೇಳಿ ನಾವಿವತ್ತು ಕೋಟಾದ ಕಾಸರಗೊಂದು ಗಾಂಧಿ ಮೈದಾನ ಭಾಗಕ್ಕೆ ಬಂದಿದ್ದೇವೆ.
ಗ್ರಂಥಗೀತಾಯ ಗ್ರಂಥಗೇಯಾಯ ಗ್ರಂಥಾಂತರಾತ್ಮನೇ ಗೀತಲೀನಾಯ ಗೀತಾಶ್ರಯಾಯ ಗೀತವಾದ್ಯಪಟವೇ ಧ್ಯೇಯಚರಿತಾಯ ಗಾಯಗವರಾಯ.
ಸ್ನೇಹಿತರೆ, ಸರಿಸುಮಾರು 35 ವರ್ಷಗಳಿಂದ ಈ ಒಂದು ಕಾಯಕಲ್ಪವನ್ನು ಮಾಡಿಕೊಂಡು ಬಂದಿರುವಂತಹ ಅನಂತಯ್ಯ ಆಚಾರ್ಯ ಅವರ ಮನೆಗೆ ನಾವು ಇವತ್ತು ತಲುಪಿದ್ದೇವೆ. ಪ್ರಸ್ತುತವಾಗಿ ಅವರು ನಮ್ಮನ್ನು ಅಗಲಿದ್ದಾರೆ. ಅವರ ಆತ್ಮಕ್ಕೆ ಚಿರ ಶಾಂತಿಯನ್ನು ಕೋರುತ್ತಾ ಒಂದಿಷ್ಟು ವರ್ಷಗಳಿಂದ ಕೋಟ ಭಾಗದ ಎಲ್ಲ ಆಸುಪಾಸಿನ ಮನೆಯವರಿಗೆ ಆಗಿರ್ಬೋದು, ಸಾಲಿಗ್ರಾಮ ದೇವಸ್ಥಾನಕ್ಕಾಗಿರ್ಬೋದು, ಸಾಸ್ತಾನಕ್ಕಾಗಿರ್ಬೋದು, ಒಂದಿಷ್ಟು ಈ ಭಾಗದಲ್ಲಿರುವಂತಹ ಎಲ್ಲ ದೇವಸ್ಥಾನಗಳಿಗೆ ಈ ಗಣೇಶ ವಿಗ್ರಹ ಮೂರ್ತಿಯನ್ನು ಮಾಡುವುದರ ಮುಖಾಂತರವಾಗಿ ಎಲ್ರಿಗೂ ವಿಗ್ರಹವನ್ನು ಹಂಚುತ್ತಾ ಇದ್ರು. ಇದೀಗ ಪ್ರಸ್ತುತವಾಗಿ ಅವರ ಮಗ ಆಗಿರುವಂತಹ ವಿನಯಾಚಾರ್ಯ ಅವರು ಈ ಒಂದು ಕಾಯಕಲ್ಪವನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ತಯಾರಾಗುತ್ತಿರುವಂತಹ ಒಂದಷ್ಟು ಮೂರ್ತಿಗಳಿಗೆ ಇನ್ನು ದೃಷ್ಟಿಯನ್ನ, ಕಣ್ಣಿನ ಚಿತ್ರವನ್ನ ಬಿಡಿಸ್ಲಿಲ್ಲ, ಅಂದ್ರೆ ದೃಷ್ಟಿ ಕೊಡ್ಲಿಲ್ಲ. ಹಾಗಾಗಿ ಆ ಮೂರ್ತಿಗೆ ಕಳೆ ಇಲ್ಲ ನೋಡಿ. ವಿಘ್ನೇಶ್ವರನಿಗೆ ಪ್ರಾಮುಖ್ಯವಾಗಿರುವಂತಹದ್ದು ಕಣ್ಣು. ಯಾಕಂತ ಹೇಳಿದ್ರೆ ಎಲ್ಲ ವಿಘ್ನಗಳನ್ನ ನಾಶ ಮಾಡುವಂತಹ ವಿಘ್ನೇಶ್ವರನಿಗೆ ದೃಷ್ಟಿ ಬಹಳ ಪ್ರಾಮುಖ್ಯವಾಗಿ ಕಾಣುತ್ತೆ. ವಿನಯಣ್ಣ ನಮಸ್ಕಾರ.
ಹಾ, ನಮಸ್ಕಾರ.
ನಿಮ್ಮ ತಂದೆಯ ಅಗಲುವಿಕೆ ನಂತರವೂ ಕೂಡ ಈ ಒಂದು ಕಾಯಕಲ್ಪವನ್ನು ನೀವು ಮಾಡ್ಕೊಂಡು ಬರ್ತಾ ಇದ್ದೀರಿ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ನಮ್ಮ ಅಭಿಪ್ರಾಯ ಏನಿಲ್ಲ, ಅಪ್ಪಂದು ಹೆಸರಿರ್ಲಿ ಅಂತ ಮಾಡ್ತಾ ಇರೋದಷ್ಟೇ. ನಾವು ಬ್ಯಾಂಗ್ಳೂರಲ್ಲಿ ಜಾಬ್ ಮಾಡ್ತಾ ಇದ್ದು.
ಓ, ವೃತ್ತಿಪರ ಬದುಕಿನಲ್ಲಿ ನೀವು ಬೆಂಗಳೂರಲ್ಲಿ ಪ್ರಸ್ತುತ ಕೆಲಸ ಮಾಡ್ತಾ ಇದ್ದೀರಾ?
ಬ್ಯಾಂಗ್ಳೂರ್ ಈಗ ಇಲ್ಲ, 4 ವರ್ಷದ ಹಿಂದೆ.
ಹಾ, Okay okay.
ಅದು ಬಿಟ್ಟು ಅಪ್ಪ ತೀರೋದ್ರ ಮೇಲೆ ಅಪ್ಪಂದು ಎಲ್ಲ ಮುಂದುವರ್ಸೋಣ ಅಂತ ಬಂದಿರೋದಷ್ಟೇ.
ಓ ಹೌದಾ? ಈಗ ನೀವು ಕೆಲಸ ಬಿಟ್ಟು ಇದನ್ನು ಮಾಡ್ತಾ ಇದ್ದೀರಲ್ಲ, ಇದರಲ್ಲಿ ಏನಾದ್ರೂ ಲಾಭ ಇದೆಯಾ ಹೇಗೆ? ವರ್ಷ ಪೂರ್ತಿ ಇರುವುದಿಲ್ಲ ಹೇಗೆ? ಗಣೇಶ ಚತುರ್ಥಿ ಇರುವಂತದ್ದು ಕಮ್ಮಿ ಸಮಯ, ಒಂದ್ ತಿಂಗಳ ಒಳಗೆ ಮುಗಿದು ಹೋಗ್ತದೆ ಈಗ ಗಣಪತಿಯನ್ನು ಮಾಡುವಂಥದ್ದು.
ಲಾಭಕ್ಕೋಸ್ಕರ ಮಾಡ್ತಾ ಇಲ್ಲ, ಒಂಥರ ಖುಷಿಗೋಸ್ಕರ ಮಾಡ್ತಾ ಇದ್ದೇವೆ ಅಷ್ಟೇ.
ವೀಕ್ಷಕರೇ ಕೇಳಿಸ್ಕೊಂಡ್ರಲ್ಲ, ಲಾಭಕ್ಕೋಸ್ಕರ ಯಾವ ಕೆಲಸವನ್ನ ಕೂಡ ಇವರು ಮಾಡ್ತಾ ಇಲ್ಲ. ತಂದೆ ಮಾಡಿಕೊಂಡು ಬಂದಿರುವಂತಹ, ತಂದೆ ಹಾಕಿಕೊಟ್ಟಿರುವಂತಹ ಈ ಒಂದು ಕೆಲಸವನ್ನ ತನ್ನ ತೃಪ್ತಿಗೋಸ್ಕರ ಮತ್ತು ಊರಿನಲ್ಲಿರುವಂತಹ ಗಣೇಶ ಚೌತಿಯನ್ನು ನಡೆಸುವಂತಹ ಒಂದಷ್ಟು ಭಕ್ತಾದಿಗಳಿಗೋಸ್ಕರವಾಗಿ ಈ ಒಂದು ಕೆಲಸವನ್ನ ವಿನಯಣ್ಣವರು ಮಾಡ್ಕೊಂಡು ಬರ್ತಾ ಇದ್ದಾರೆ. ವಿನಯಣ್ಣ, ಒಂದು ಮೂರ್ತಿಗೆ ನೀವು ಎಷ್ಟು ಚಾರ್ಜ್ ಮಾಡ್ತೀರಿ ಚಿಕ್ಕ ಮೂರ್ತಿಗೆ?
ಅಪ್ಪ ಇರೋತಿ ತುಂಬ ಕಡಿಮೆ ಇತ್ತು.
ನಿಮ್ ತಂದೆ ತುಂಬಾ ಕಮ್ಮಿ ಚಾರ್ಜ್ ಮಾಡ್ತಾ ಇದ್ರು.
ಇವಾಗ ಒಂದು ಸ್ವಲ್ಪ 3,000 2,500.
ಇವಾಗ ನೀವು ದೃಷ್ಟಿ ಕಣ್ಣನ್ನು ಬಿಡಿಸ್ತಾ ಇದ್ದೀರಲ್ಲ, ಈ ಮೂರ್ತಿಗೆ ಎಷ್ಟು ಚಾರ್ಜ್ ಮಾಡ್ತೀರಿ?
ಇದಕ್ಕೆ 3,000 ಮಾಡ್ತೇವೆ.
3,000 ಮಾಡ್ತೀರಿ. 3,000 ಆದಷ್ಟು ಖರ್ಚು ಇರುತ್ತೆ ಅಲ್ವಾ ಅದಕ್ಕೆ? ಅದು ಕೊಜೆ ಆಗಿರ್ಬೋದು.
ಫುಲ್ ಖರ್ಚಿದೆ, ಆದರೆ ಏನು ನಮ್ಗೇನು ಅಷ್ಟೊಂದು ಇದಾಗಲ್ಲ, ಪ್ರಾಫಿಟ್
ನೀವು ಅನ್ಕೊಂಡಷ್ಟು ಪ್ರಾಫಿಟ್ ಆಗಲ್ವಾ?
ಆಗಲ್ಲ. ಆದರೂ ಅಡ್ಡಿಲ್ಲ, ನಡೀತದೆ, ದೇವ್ರು ಕೊಟ್ಟಷ್ಟು ತೊಂದರೆ ಇಲ್ಲ ಅಂತ.
ಹೌದಾ? ಈ ಗಣೇಶ ಚೌತಿ ಆದ ಮೇಲೆ ಮತ್ತೆ ನೀವು ಶಾರದೆನ ಕೂರಿಸ್ತಾರಲ್ಲ, ಶಾರದೆ ಮಾಡ್ತೀರಲ್ವಾ?
ಹಾಂ, ಶಾರದೆ ಮಾಡ್ತೇವೆ.
ಇದಾದ ನಂತರ ಶಾರದೆನ.
ಹಾಂ,
ಓಕೆ. ಈ ದಿನ ಒಟ್ಟು ಎಷ್ಟು ವಿಗ್ರಹಗಳನ್ನು ಮಾಡ್ತಾ ಇದ್ದೀರಿ?
ಹತ್ರ ಹತ್ರ ಒಂದು 100 ಹತ್ರ ಮಾಡ್ತೇವೆ.
ಒಟ್ಟು 100 ವಿಗ್ರಹಗಳಿದೆ ಇಲ್ಲಿ ಅಲ್ಲ?
ಹಾಂ, 100 ಇದೆ, ಸಣ್ಣದು ದೊಡ್ಡದೆಲ್ಲ ಸೇರಿ.
ಸಣ್ಣದು ದೊಡ್ಡದು ಎಲ್ಲ ಸೇರಿ.
ಹಾಂ,
ಓಕೆ ಓಕೆ. ವೀಕ್ಷಕರೇ, ನಾವು ಕೂಡ ಬಹಳ ಚಿಕ್ಕದಿದ್ದಾಗ ಸ್ಕೂಲ್ಗೆ ಹೋಗಿ ಸಂಜೆ ಮೇಲೆ 4 ಗಂಟೆಗೆ ಇದೇ ಪ್ಲೇಸಿಗೆ ಬರ್ತಾ ಇದ್ವಿ. ಇದೇ ಪ್ಲೇಸಿಗೆ ಬಂದು ಒಂದಷ್ಟು ವಿಗ್ರಹಗಳನ್ನು ನೋಡುವುದಕ್ಕೆ ನಮಗೆ ಬಹಳಷ್ಟು ಖುಷಿ. ವಿನಯಣ್ಣ, ಇದು ಎಲ್ಲಿಗೆ ಹೋಗುವಂತ ಗಣಪತಿ?
ಇದು ಕೋಡಿಗೆ.
ಕೋಡಿಯಾ?
ಹಾಂ, ಕೋಡಿ ಕೋಡಿ ಸಾಸ್ತಾನ ಕೋಡಿಗೆ.
ಸಾಸ್ತಾನ ಕೋಡಿಯಾ? ಇದು
ಇದು ಸಾಸ್ತಾನಕ್ಕೆ.
ಸಾಸ್ತಾನ ಸ್ಕೂಲಲ್ಲಿ ಕೂರಿಸ್ತಾರಲ್ಲ.
ಹಾಂ, ಸಾರ್ವಜನಿಕ. ಹಾಂ, ಸಾರ್ವಜನಿಕ.
ಹಾ, ಓಕೆ ಓಕೆ.
ಇದು ಬನ್ನಾಡಿ.
ಇದು ಬನ್ನಾಡಿಯ. ಇದೆಲ್ಲ ತುಂಬಾ ವರ್ಷದಿಂದ ನೀವೇ ಮಾಡ್ಕೊಂಡ್ ಬರ್ತಿರುವಂತದ್ದು?
ಹಾಂ, ಇದೆಲ್ಲ ತುಂಬ ವರ್ಷ ಅಂದ್ರೆ ಅಪ್ಪ ಸ್ಟಾರ್ಟ್ ಮಾಡಿದ್ದ.
ಹೌದು,
ಅಪ್ಪ ಮಾಡೋದ್ರಿಂದ ಕಂಟಿನ್ಯೂಸ್ ನಾವೇ ಮಾಡ್ತಾ ಇದ್ದೇವೆ.
ನೀವೇ ಮಾಡ್ಕೊಂಡ್ ಆಚೆದು ಅದು ಫಸ್ಟ್ ಇದು.
ಫಸ್ಟ್ ಇದಿಲ್ಲ ಗುಡ್ಡೇಶಲ್ಲಿ, ಇಲ್ಲ ಇಲ್ಲ ಸರ್, ಮೂಡ್ಗಿಳಿಯರು.
ಹಾ ಹಾ, ಮೂಡ್ಗಿಳಿಯಾರು, ಗಿಳಿಯಾರು,
ಇದು ಬಂದು ಹಾಂ ಗುಳ್ಳಾಡಿ.
ಗುಳ್ಳಾಡಿ.
ಇದಿಲ್ಲೇ ಗೋವನ್ಸಿಗೆ. ಕಿರೀಟ ಬಂದು ಒಂದು 7
ವೀಕ್ಷಕರೇ, ಇದು ನಮ್ಮ ಕೋಟದ ಗಣೇಶ, ದೊಡ್ಡ ಗಣೇಶ ಅಂತ ಹೇಳ್ತಾರೆ. ಸರಿಸುಮಾರಾಗಿ ಒಂದು 7 ಫೀಟ್ ಹೈಟ್ ಇದೆ. ನೀವು ಒಂದು ವಾಡಿಕೆ ಇದೆ ಈ ಕೋಟ ಭಾಗದಲ್ಲಿ, ಈ ಗಣೇಶ ಪ್ರತಿ ವರ್ಷವೂ ಕೂಡ ದೊಡ್ಡದಾಗ್ತದೆ ಅಂತ, ಇಂಚು ಇಂಚು ದೊಡ್ಡದಾಗ್ತದೆ ಅನ್ನುವಂಥ ಮಾಹಿತಿ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಇಂಚಿಂಚು ದೊಡ್ಡದಾಗ್ತಾ ಇದೆ ಈಗ. ಈಗೆಲ್ಲ ಹೇಳ್ತಿದ್ದಾರೆ ತುಂಬ ದೊಡ್ಡದಾಯ್ತು ಅಂತ, ತುಂಬ ದೊಡ್ಡದಾಯ್ತು ಅಂತ.
ಈ ಸರಿ ತುಂಬಾ ದೊಡ್ಡದಾಯ್ತು ಅಂತ. ಆ ಪ್ರತಿ ವರ್ಷವೂ ಕೂಡ ಇದೇ ಮಾತು ಬರ್ತಾ ಇದೆ, ಗಣಪತಿ ಒಂಚೂರು ದೊಡ್ಡದಾಗ್ತಿದೆ ದೊಡ್ಡದಾಗ್ತಿದೆ ಅಂತ ಹೇಳುವಂತ ಮಾತಿದೆ.
ನಮ್ಮ ಪ್ರಯತ್ನ ಅಂದರೆ ಅಷ್ಟೇ, ಎಷ್ಟಿದೆಯೋ ಅಷ್ಟೇ ಸೈಜ್ ಇರುತ್ತೆ ಅದು. ಏನೋ ತಗೊಂತದೆ, ದೊಡ್ಡದಾಗಿ ಕಾಣಿಸುತ್ತೆ ಏನೋ ನಮಗೂ ಗೊತ್ತಿಲ್ಲ. ಈಗ ಸೈಜ್ ನೋಡಿದ್ರೆ ನಮ್ಮ ಸೈಜ್ ಪ್ರಕಾರನೇ ಇದೆ.
ಓಕೆ ಓಕೆ. ಹಾ, ನೀವು ಮಾಡುವಂತ ಸೈಜು ಪ್ರತಿ ವರ್ಷ ಮಾಡುವಂತ ಸೈಜ್ ಅಲ್ಲೇ ನೀವು ಮಾಡ್ತಾ ಇದ್ದೀರಿ.
ನಮ್ಮದು ಸೈಜ್ ಮಾಡ್ತಿದೆ,
ಬಟ್ ನೋಡುವಂತ ಜನರು ಒಂಚೂರು ದೊಡ್ಡದಾಯ್ತು ಚೂರು ದೊಡ್ಡದಾಯ್ತು ಅಂತ ಹೇಳ್ತಾ ಇದ್ದಾರೆ.
ದೊಡ್ಡದಾಯ್ತು ದೊಡ್ಡದಾಯ್ತು.
ಸರಿ, ಈ ಮಾತು ಕೂಡ ಆಲ್ಮೋಸ್ಟ್ ವೀಕ್ಷಕರ ಕೆಲವೊಂದು ವಿಚಾರಗಳೆಲ್ಲ ಹಾಗೆ, ಅದು ದೈವ ಕೃಪೆ ಅಂತಾರೆ. ಏನಂತ ಹೇಳಿದ್ರೆ ಪ್ರತಿ ವರ್ಷವೂ ಕೂಡ ಒಂದೊಂದು ಇಂಚಷ್ಟು ವಿಗ್ರಹ ದೊಡ್ಡದಾಗ್ತಾ ಇದೆ ಅನ್ನುವಂತ ಮಾತಿದೆ. ಇದು ಎಲ್ಲಿ ಗಣೇಶ?
ಇದು ಸಾಲಿಗ್ರಾಮದ್ದು, ಸಾಲಿಗ್ರಾಮ ಸಾರ್ವಜನಿಕ ಗಣೇಶ.
ಸಾಲಿಗ್ರಾಮದ ಸಾಲಿಗ್ರಾಮ ಸಾರ್ವಜನಿಕ ಗಣೇಶೋತ್ಸವ. ಈ ಗಣೇಶ ವಿಗ್ರಹ ಇದಕ್ಕೆ ಆಲ್ಮೋಸ್ಟ್ ಚಿನ್ನವೇ ಅನ್ಸುತ್ತಲ್ಲ?
ಹಾಂ, ಆಲ್ಮೋಸ್ಟ್ ಚಿನ್ನನೇ, ಕಿರೀಟದಿಂದ ಹಿಡಿದು ಎಲ್ಲ ಆಭರಣ ಎಲ್ಲ ಚಿನ್ನನೇ ಇರುತ್ತೆ ಫುಲ್ಲು.
ಹಾ, ಓಕೆ.
ನಾವು ಅದಕ್ಕೆ ಸೂಟ್ ಆಗುವಾಗೆ ಕಿರೀಟ ಅದೇ ಅಳತೆಗೆ ಮಾಡಿರ್ತೇವೆ.
ಈಗ ಇಷ್ಟೇ ದೊಡ್ಡದು ಇರಬೇಕು ಅಂತ ಏನಾದ್ರು ಹೇಳ್ತಾರ ಅವರು, ಅಥವಾ ನೀವೇ ಮಾಡುವಂತದ್ದ?
ಇಲ್ಲ ಇಲ್ಲ, ಅದು ನಮ್ಮ ಅಳತೆ. ಅಂದ್ರೆ ಇಷ್ಟೇ ಅಂದ್ರೆ ಅವ್ರದ್ದು ಆಭರಣ ಇದೆಯಲ್ಲ, ಆಭರಣಕ್ಕೆ ಕರೆಕ್ಟಾಗಿ ಸೆಟ್ ಮಾಡಿ ಕೊಡೋದು ಅಷ್ಟೇ.
ಸೆಟ್ ಮಾಡಿ ಕೊಡುವಂತದ್ದು.
ಅಂದ್ರೆ ಕಿವಿ
ಮತ್ತೊಂದು ಪ್ರಶ್ನೆ ಕೇಳ್ಬೇಕು ನಿಮ್ಗೆ, ಈ ಕೋಟಾದ ಗಣೇಶಕ್ಕಿಂತ ದೊಡ್ಡ ಗಣೇಶ ಆರ್ಡರ್ ಬಂದ್ರೆ ಮಾಡ್ತೀರಾ ನೀವು?
ಮಾಡ್ತೇವಪ್ಪ,
ಮಾಡ್ತೀರಿ ಅಲ್ಲ? ಅಲ್ಲ, ಕೆಲವೊಂದು ಇದು ವಿಚಾರಗಳಿದೆ, ಈ ಕೋಟದಲ್ಲಿ ಮಾತ್ರ ದೊಡ್ಡ ಗಣೇಶ ಇರ್ಬೇಕು ಅಂತ ಹೇಳಿ.
ಮಾಡ್ತೇವೆ. ಇಲ್ಲ, ಇದು ದೊಡ್ಡ ಗಣೇಶ ನಾವು ಮಾಡ್ತಾ ಇರೋದಷ್ಟೇ.
ಹಾ, ಅವ್ರೇನು ಹೇಳ್ತಾ ಇಲ್ಲ.
ಅವ್ರೇನು ಹೇಳ್ತಾ ಇಲ್ಲ ದೊಡ್ಡದ್ ಮಾಡಿ ದೊಡ್ಡದ್ ಮಾಡಿ. ನಮ್ಗೆ ಒಂದು ಖುಷಿ, ನಮ್ಮೂರ್ ಗಣೇಶ ಒಂದ್ ಸ್ವಲ್ಪ ದೊಡ್ಡದಾಗಿ ಕಾಣ್ಲಿ ಅಂತ ಅಷ್ಟೇ.
ಹಾ, ನಮ್ಮೂರಿದು ಅಂತ. ಓಕೆ ಓಕೆ, thank you. ವೀಕ್ಷಕರೇ, ಇದು ನಮ್ಮ ECR ಕಾಲೇಜಿನ ವಿದ್ಯಾರ್ಥಿಗಳು ತಮ್ಮ ಕಾಲೇಜಿನಲ್ಲಿ ಪ್ರತಿಷ್ಠಾಪನೆ ಮಾಡುವಂತಹ ಗಣೇಶ. ಹಾಗೆ ವಿನಯ್, ಇದು
ಇದು ಸಾಸ್ತಾನದ್ದು.
ಸಾಸ್ತಾನದ ವೆಂಕಟರಮಣದ ಶೇಪಲ್ಲಿ ಇದೆ ಅಲ್ಲ, ಇದು
ಹಾ
ವೆಂಕಟೇಶ್ವರ ಮೂರ್ತಿ ಶೇಪಲ್ಲಿ ಇದೆ. ಹೀಗೆ ಆರ್ಡರ್ ಕೊಡ್ತಾರೆ ನಿಮ್ಗೆ ಈ ತರ ಶೇಪಲ್ಲಿ ಮಾಡಬೇಕು ಅಂತ ಹೇಳಿ?
ಕೊಡ್ತಾರೆ, ಕೆಲವರು ಇಂಟ್ರೆಸ್ಟ್ ಅಲ್ಲಿ ಮಾಡ್ತಾರೆ.
ಹಾ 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 ಹಾ
ಸ್ವಲ್ಪ ವರ್ಕ್ ಜಾಸ್ತಿ ಆಗತ್ತಾ,
ಹಾ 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 ಡಿಸೈನ್ ವರ್ಕ್ ಎಲ್ಲ ಸ್ವಲ್ಪ ಜಾಸ್ತಿ ಆಗ್ತದೆ ಅಲ್ಲ?
ಜಾಸ್ತಿ ಆಗತ್ತೆ.
ವೀಕ್ಷಕರೇ, ನಾನು ಮೊದಲೇ ಹೇಳಿದಂತೆ 35 ವರ್ಷಗಳಿಂದ ಈ ಗಣಪತಿಯನ್ನ ಮಾಡಿಕೊಂಡು ಬಂದಿರುವಂತಹ ಅನಂತಯ್ಯ ಆಚಾರ್ ಅವರ ಭಿತ್ತಿ ಚಿತ್ರವನ್ನ ಈ ಗೋಡೆ ಮೇಲೆ ಬಿತ್ತಿಸಿದ್ದಾರೆ. ಅವರಿಗೆ ಬಂದಿರುವಂತಹ ಒಂದಷ್ಟು ಪ್ರಶಸ್ತಿಗಳು ಕೂಡ ಇವರೆಲ್ಲ ಮನೆಯ ಹೊರಭಾಗದಲ್ಲಿ ಅಂಟಿಸಿ. ವೀಕ್ಷಕರ, ಸರಿಸುಮಾರು 100-125ರಷ್ಟು ವಿಘ್ನೇಶ್ವರನ ಮೂರ್ತಿಗಳಿವೆ. ಆ ಮೂರ್ತಿಗಳಿಗೆ ಬೇಕಾಗುವಂತಹ ಹಾವುಗಳನ್ನ, ವಿಘ್ನೇಶ್ವರನಿಗೆ ಪ್ರಿಯವಾದ ಮೂಷಿಕ ವಾಹನನಾಗಿರುವಂತಹ ಇಲಿಯನ್ನ, ಆ ಇಲಿ ಲಡ್ಡು ಅಂದ್ರೆ ಲಾಡನ್ನ ಹೊತ್ತಂತ ಇಲಿಯನ್ನ, ಮೂಷಿಕ ವಾಹನವನ್ನ ಇಲ್ಲಿ ತಯಾರು ಮಾಡಿದ್ದಾರೆ. ಇಲ್ಲಿಂದ ಒಂದಷ್ಟು ವಿಗ್ರಹಗಳನ್ನ ತಗೊಂಡು ಮನೆಗೆ ಮತ್ತು ದೇವಸ್ಥಾನಕ್ಕೆ ಹೋಗುವಾಗ ಈ ಹಾವನ್ನ ಮತ್ತೆ ಈ ಮೂಷಿಕ ವಾಹನವನ್ನ ಕೊಟ್ಟು ಕಳಿಸ್ತಾರೆ. ಸಪರೇಟ್ ಆಗಿ ಒಂದಷ್ಟು ವಿಗ್ರಹಗಳನ್ನ ಈ ಸೈಡಲ್ಲಿ ಮಾಡಿಟ್ಟಿದ್ದಾರೆ ನೋಡಿ, ಬಹಳ ಸುಂದರವಾಗಿದೆ. ಇವಿಷ್ಟು ವಿಘ್ನೇಶ್ವರನ ಆಯುಧಗಳು. ಒಂದಿಷ್ಟು ಆಯುಧಗಳಿಗೆ ಬೆಳ್ಳಿಯ ಲೇಪನವನ್ನ ಮಾಡಿ ತಯಾರು ಮಾಡಿ ಇಟ್ಟಿದ್ದಾರೆ ನೋಡಿ. ಸ್ನೇಹಿತರೆ, ನಾವು ಮಾಡುವಂಥ ಒಂದಷ್ಟು ವಿಡಿಯೋಗಳನ್ನು ನೀವೆಲ್ಲರೂ ಕೂಡ ಲೈಕ್ ಮಾಡ್ತೀರಿ, ಕಮೆಂಟ್ ಮಾಡ್ತೀರಿ, ಶೇರ್ ಮಾಡ್ತೀರಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಿ ಅಂತ ಅಂದುಕೊಳ್ತೇನೆ. ಒಂದಷ್ಟು ಒಳ್ಳೊಳ್ಳೆ ವಿಡಿಯೋಗಳನ್ನು ಮಾಡುವಂಥ ಪ್ರಯತ್ನವನ್ನು ನಾನು ಮಾಡ್ತೇನೆ. ನೀವೆಲ್ಲರೂ ಕೂಡ ನನ್ನ ಜೊತೆಗಿದ್ದು ಸಪೋರ್ಟ್ ಮಾಡಿ. ನಮಸ್ಕಾರ.